ತುರ್ತು ಚಿಕಿತ್ಸೆ ಬಗ್ಗೆ ಹೇಳೋದಾದರೆ, ಆಯುರ್ವೇದಗೆ ವೇದದಲ್ಲಿ ಹಲವಾರು ಕಡೆಗಳಲ್ಲಿ ಆತ್ಯಯಿಕ ಚಿಕಿತ್ಸೆ ಬಗ್ಗೆ ಹೇಳಲಾಗಿದೆ. ಆತ್ಯಯಿಕ ಚಿಕಿತ್ಸೆ ಅಂದರೆ ಅತಿಯಾಗಿ ಅಸಾಧ್ಯವಿರುವಂಥ ಕಾಯಿಲೆಗಳಲ್ಲಿ ಆಗಲೇ ಮಾಡುವಂಥ ಕೆಲವು ಕ್ರಮಗಳು. ಇದು ಹಲವಾರು ಭಾಗಗಳಲ್ಲಿ ಬೇರೆ ಬೇರೆಯಾಗಿ ಇದನ್ನು ಹೇಳಲಾಗಿದೆ. ಆತ್ಯಯಿಕ ಚಿಕಿತ್ಸೆ ಯಾಕೆ ಬೇಕು, ಎಲ್ಲಿ ಬೇಕು ಅಂತ ಒಂದು ವಿಷಯಗಳನ್ನು ಅವಲೋಕಿಸೋದಾದರೆ, ಆಯುರ್ವೇದದಲ್ಲಿ ಕಾಯಿಲೆಗಳನ್ನು ಸಾಧ್ಯ ಅಸಾಧ್ಯ ಅಂತ ಎರಡು ಭಾಗವಾಗಿ ವಿಂಗಡಣೆ ಮಾಡ್ತಾರೆ. ಸಾಧ್ಯ ವ್ಯಾಧಿಗಳು ಅಂದರೆ ಔಷಧಿಗಳಿಂದಾಗಲಿ, ಶಲ್ಯತಂತ್ರ ಅಂದರೆ ಸರ್ಜರಿಗಳಿಂದಾಗಲಿ, ಯಾವುದೇ ಒಂದು ಚಿಕಿತ್ಸಾ ವಿಧಾನದಿಂದ ಅದನ್ನು ಸಾಧ್ಯವಾಗುವಂಥದ್ದು. ಅಸಾಧ್ಯ ವ್ಯಾಧಿಗಳಲ್ಲೂ ಕೂಡ ಅಸಾಧ್ಯತೆ ಯಾಕೆ ಹೊಂದಿರ್ತದೆ ಅಂದರೆ ಕೆಲವಾರು ಲಕ್ಷಣಗಳಿಂದ ದೋಷಗಳು ವಿಗುಣತೆ ಹೊಂದಿ ಅದು ಕೈಮೀರಿ ಹೋದಾಗ ಅದನ್ನು ಅಸಾಧ್ಯ ಅಂತ ಕರಿತೇವೆ. ಆದರೂ ಅಸಾಧ್ಯವಾದಂಥ ವ್ಯಾಧಿಯನ್ನು ಬಿಡಬಹುದಾ? ಇಲ್ಲ. ಹಲವಾರು ಕಡೆಗಳಲ್ಲಿ ಏನಾಗ್ತದೆ ಅಂದರೆ ಕೈಮೀರಿ ಹೋದ ದೋಷಗಳನ್ನು ಕೂಡ ಹತೋಟಿಗೆ ತರುವ ಒಂದು ಪ್ರಯತ್ನವನ್ನು ಏನು ಮಾಡಬೇಕು, ಅದನ್ನು ಆತ್ಯಯಿಕ ಚಿಕಿತ್ಸೆ ಅಂತ ನಾವು ಬಳಸ್ಕೋತೇವೆ. ಈಗ ಮೂರ್ಛೆ ಹೋದಂಥ ಒಂದು ಸ ಕೋಮ ಅಂತ ಏನು ಹೇಳ್ಬೋದು, ಸನ್ಯಾಸ ಅಂತ ಹೇಳ್ತೇವೆ ನಾವು, ಕೋಮ. ಈ ಕೋಮದಲ್ಲಿರುವನ್ನ ಸಂಜ್ಞಾ ಪ್ರಬೋಧನೆ ಮಾಡುವಂಥದ್ದು ಆತ್ಯಯಿಕ ಚಿಕಿತ್ಸೆ. ಅದಕ್ಕೆ ಒಂದು ಉದಾಹರಣೆ ಕೂಡ ಕೊಡ್ತಾರೆ. ಹೇಗೆ ಒಂದು ತಳ ತುಂಬ ಆಳವಿರುವಂಥ ಬಾವಿಯಲ್ಲಿ ಹೇಗೆ ಒಂದು ಪಾತ್ರೆ ಮುಳುಗ್ತಾ ಇರ್ತದೋ ಅಷ್ಟೇ ಒಂದು ತ್ವರತೆಯಿಂದ ಅದನ್ನು ತೆ ತ್ವರಿತವಾಗಿ ಅದನ್ನು ತೆಗೆಯಲು ಪ್ರಯತ್ನ ಮಾಡಬೇಕಂತೆ. ಹಾಗೇ ನಮ್ಮ ಕಾನ್ಷಿಯಸ್ ಕೂಡ ಸನ್ಯಾಸದಲ್ಲಿ ಅಂದರೆ ಕೋಮಾದಲ್ಲಿ ಮುಳುಗ್ತಾ ಹೋಗ್ತದಂತೆ, ಅದರಲ್ಲಿ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಸಂಜ್ಞಾಪ್ರಬೋಧನೆ ಮಾಡುವಂಥದ್ದು, ಇದು ಆತ್ಯಯಿಕ ಚಿಕಿತ್ಸೆ. ಹಾಗೆ ಹಲವಾರು ಜಾಗದಲ್ಲಿ ಇನ್ನೂ ಉದಾಹರಣೆ ಕೊಡೋದಾದರೆ ಈ ಉದರ ಅಂತ ಹೇಳ್ತೇವೆ. ಹಲವರಿಗೆ ಲಿವರ್ ಸಿರೋಸಿಸ್ ಸಮಸ್ಯೆ ಬಂದು ಹೊಟ್ಟೆ ದೊಡ್ಡದಾಗಿ ನೀರು ತುಂಬಿಕೊಳ್ಳುವಂಥದ್ದು ಇರ್ತದೆ. ಅದರಲ್ಲಿ ನೀರು ತುಂಬ ತುಂಬಿಕೊಂಡಾಗ ಉಸಿರಾಟದ ಸಮಸ್ಯೆ ಬರ್ತದೆ. ಉಸಿರಾಟದ ಸಮಸ್ಯೆ ಬಂದಾಗ ಅದರಲ್ಲಿ ನೀರು ತೆಗೆಯುವಂಥದ್ದೊಂದು ಕ್ರಮ. ನೀರು ತೆಗೆಯುವಂಥದ್ದಕ್ಕೆ ಉದರ ಪಾಟನ ವಿಧಿ ಅಂತ ಹೇಳಲಾಗಿದೆ. ಈ ಟ್ಯೂಬನ್ನು ಹಾಕಿ ಅದರಿಂದ ನೀರನ್ನು ತೆಗೆಯುವಂಥದ್ದು ಹಾಗೂ ಮತ್ತೆ ಅದನ್ನು ಕ್ಲೋಸ್ ಮಾಡುವಂಥದ್ದು, ಇದು ಉದರ ಪಾಟನ ವಿಧಿ. ಇದು ಕೂಡ ಆತ್ಯಯಿಕ ಚಿಕಿತ್ಸೆಯಲ್ಲೇ ಬರ್ತದೆ. ಕೆಲವೊಮ್ಮೆ ಈ ಮೂತ್ರ ಪಿಂಡದ ಕಲ್ಲುಗಳು ಬಂದು ನೋವನ್ನು ಕ್ರಿಯೇಟ್ ಮಾಡೋದುಂಟು. ಈ ನೋವು ಬಂದಾಗ ಆ ಕಲ್ಲನ್ನು ತೆಗೆಯುವಂಥ ವಿಧಿ ಕೂಡ ಇದೆ. ಕೆಲ ಹಲವು ಕಡೆ ಮೂತ್ರ ಹೋಗದೆ ಅದು ಕಟ್ಟುವುದುಂಟು, ಅಂದರೆ ಅದನ್ನು ಬ್ಲ್ಯಾಡರ್ ನೆಕ್ ಆಬ್ಸ್ಟ್ರಕ್ಷನ್ ಅಂತ ಹೇಳ್ತೇವೆ. ಆ ಬ್ಲ್ಯಾಡರ್ ನೆಕ್ ಆಬ್ಸ್ಟ್ರಕ್ಷನ್ ಆದಾಗ ಅಲ್ಲಿ ನಾಡಿ ಯಂತ್ರವನ್ನು ಪ್ರಯೋಗ ಮಾಡಬೇಕು ಅಂತ ಉಂಟು. ನಾಡಿ ಯಂತ್ರ ಅಂದರೆ ಈ ಟ್ಯೂಬನ್ನು ಪಾಸ್ ಮಾಡಿ ಮೂತ್ರವನ್ನು ಹೊರಬಿಡುವಂಥದ್ದು, ಇದು ಆತ್ಯಯಿಕ ಚಿಕಿತ್ಸೆಯಲ್ಲಿ ಬರ್ತದೆ. ಹಾಗೆ ಹಲವಾರು ಕಡೆಗಳಲ್ಲಿ ಅಂದರೆ ಈಗ ಮುಂಚಿನ ಕಾಲದಲ್ಲಿ ಈ ಹಾವು ಚೇಳು ಇಂಥದ್ದು ಹಲವಾರು ಸಮಸ್ಯೆಗಳಿತ್ತು. ಹಾಗೆ ಹಾವಿನ ವಿಷ, ವಿಷಕ್ಕೆ ಅದರದೇ ಆದಂಥ ಚಿಕಿತ್ಸೆ. ವಿಷದಲ್ಲಿ ನೀವು ತಿಂಗಳುಗಟ್ಟಲೆ ಚಿಕಿತ್ಸೆ ಎಲ್ಲ ಕೊಡಲಿಕ್ಕಿಲ್ಲ, ಅಲ್ಲಿ ಆತ್ಯಯಿಕ ಚಿಕಿತ್ಸೆಯೇ ಮಾಡುವಂಥದ್ದು, ಆ ತ್ವರಿತವಾಗಿ ಚಿಕಿತ್ಸೆಯನ್ನು ಮಾಡುವಂಥದ್ದು. ಹಾಗೆ ಅದರಲ್ಲಿ ಧಾತುಗಳ ಅನುಸಾರವಾಗಿ ಯಾವ ಧಾತುವಿಗೆ ವಿಷ ಇದಾಗಿದೆ ಅದನ್ನು ನೋಡಿಕೊಂಡು ಅದನ್ನು ಆತ್ಯಯಿಕ ಚಿಕಿತ್ಸೆ ಮಾಡುವಂಥದ್ದು. ಯಾರಿಗಾದರೂ ವಿಷಪ್ರಾಶನ ಆಗಿದೆ ಅಂತಾದರೆ ಅಲ್ಲಿ ವಮನವನ್ನು ತ್ವರಿತವಾಗಿ ಅವನಿಗೆ ವಾಂತಿ ಮಾಡಿಸುವಂಥದ್ದು ಅದು ಆತ್ಯಯಿಕ ಚಿಕಿತ್ಸೆಯಲ್ಲಿ ಬರ್ತದೆ. ಈಗ ಅದನ್ನೇ ನಾವು ಗ್ಯಾಸ್ಟ್ರಿಕ್ ಲ್ಯಾವೇಜ್ ಅಂತ ಮಾಡಿಸೋದು, ಎಮ್ ಎಸ್ ಎಸ್ ಅಂತ ಮಾಡಿಸೋದು ಮಾಡಿಸ್ತಾ ಇದ್ದೇವೆ. ಇದೇ ಪರ್ಯಾಯವಾಗಿ ನಾವು ಅದನ್ನು ಈಗಿನ ಕಾಲದ ಆಧುನಿಕ ಚಿಕಿತ್ಸಾ ಪದ್ಧತಿಗಳಲ್ಲಿ ಅದನ್ನು ಅಳವಡಿಸ್ಕೊಳ್ಳಲಾಗಿದೆ. ಹಾಗೆ ಆತ್ಯಯಿಕ ಚಿಕಿತ್ಸೆ ಅನ್ನೋದು ಇದು ಎಮರ್ಜೆನ್ಸಿ ಮೆಡಿಸಿನ್, ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಆಯುರ್ವೇದದಲ್ಲಿ ಮುಂಚಿಂದ ಕೂಡ ಬಳಕೆಯಲ್ಲಿತ್ತು. ಹಾಗೂ ಮಧ್ಯಮಕಾಲೀನವಾಗಬೇಕಾದ್ರೆ ಈ ಅದನ್ನು ಪ್ರಾಕ್ಟೀಸಿಗೆ ತರದೆ ಹಾಗೂ ಹಲವು ಕಡೆಗಳಲ್ಲಿ ಇದು ತನ್ನದೇ ಆದಂಥ ಒಂದು ಛಾಪುಗಳನ್ನು ಮೂಡಿಸಿದೆ. ಅಂದರೆ ನಾವು ಈಗಲೂ ಕೂಡ ಕೇಳಿರ್ಬೋದು, ಅಲ್ಲಿ ಯಾರೋ ಕಾಮಾಲೆಗೆ ಚಿಕಿತ್ಸೆಯನ್ನು ಕೊಡ್ತಾರೆ, ಇನ್ನೊಂದು ಕಡೆ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನು ಕೊಡ್ತಾರೆ, ಮತ್ತೊಂದು ಕಡೆ ಇನ್ಯಾವುದಕ್ಕೋ ಚಿಕಿತ್ಸೆ ಕೊಡ್ತಾರೆ. ಇದೆಲ್ಲ ವಿಂಗಡಣೆ ಆಗಿ ಅವರವರ ವೈಶಿಷ್ಟ್ಯವನ್ನು ಅವರವರು ಕಾಪಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಈಗ ಕಾಮಾಲೆಯಲ್ಲೂ ಇಮಿಡಿಯೇಟ್ ಚಿಕಿತ್ಸೆ ಕೊಡುವಂಥದ್ದುಂಟು, ಕ್ಯಾನ್ಸರಲ್ಲಿ ಕೂಡ ಇಮಿಡಿಯೇಟ್ ಚಿಕಿತ್ಸೆ ಕೊಡುವಂಥದ್ದು. ಆಯುರ್ವೇದದಲ್ಲಿ ಮುಂಚೆಯಿಂದ ಅದು ಪದ್ಧತಿ ಅಳವಡಿಸ್ಕೊಂಡೇ ಬಂದಿದ್ದರು. ಈಗ ಮಧ್ಯದಲ್ಲಿ ಅದನ್ನು ಬಿಟ್ಟು ಹೋಗುವಂಥದ್ದು ಆಗಿದೆ. ಈಗ ಪುನರುದ್ಧಾರವನ್ನು ಅದನ್ನು ಮಾಡಬೇಕು, ಅಂದರೆ ಅದನ್ನು ಜೀರ್ಣೋದ್ಧಾರವನ್ನು ಮಾಡುವಂಥ ಸಮಸ್ಯೆ ಕಾಲ ಬಂದಿದೆ ಅಂತ ಅನ್ಕೋತೇನೆ. ಹಾಗೆ ಇಂಥದ್ದಕ್ಕೆಲ್ಲ ಸಂಶೋಧನೆಗಳನ್ನು ಮಾಡಿ ಅದನ್ನು ನಾವು ತರುವಂಥದ್ದು, ಈ ಆತ್ಯಯಿಕ ಚಿಕಿತ್ಸೆಯನ್ನು ಪುನರ್ ಉಜ್ಜೀವನಗೊಳಿಸುವಂಥದ್ದು ನಾವು ಮಾಡುವಂಥದ್ದು. ಹಾಗೆ ಆತ್ಯಯಿಕ ಚಿಕಿತ್ಸೆ ಅನ್ನೋದು ಆಯುರ್ವೇದದಲ್ಲಿ ಮುಂಚಿಂದ ಇತ್ತು, ಹಾಗೂ ಅದನ್ನು ನಾವು ಬಳಸದೆ ಅದನ್ನು ಬದಿಯಲ್ಲಿಟ್ಟಿದ್ದೇವೆ.